ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ನೋಡಿರಿ, ಡಾರ್ಮಿಕ್ಸ್ ಒಳಗೆ ನಾವು ಸಾಕಾಗಷ್ಟು ನಮ್ಮ ಪಡ ಚೆಂದಾಗಿ ಒಡೆದು ಒಂದೇ ಒಂದು ಲೆವೆಲ್ ಒಡೆದು ಬರಲಿ. ಈಗ ನಾವು ಹೇಳ್ತೀವಲ್ಲ ರೀ ವಿಡಿಯೋದಾಗ, ಅಥವಾ ನೀವಾದರೂ ಹೇಳ್ತೀರಿ, ಪಡ ಹಿಂದೆ ಮುಂದೆ ಹೊಡ್ಯಾಕತ್ತದ್ರಿ, ಸಮಸ್ಯೆ ಏನಾಯಿತು ಹಾಂಗೆ ಹಿಂಗೆ ಹೇಳ್ತಿರ್ತೀವಿ ರೀ. ಆದ್ರೆ ನಾವು ಡಾರ್ಮೆಕ್ಸ್ ಹಚ್ಚೋ ಮುಂದೆ ಏನೆಲ್ಲ ಯೂಸ್ ಮಾಡ್ತಿದ್ದೆವು ಮೊದಲು ಅಂತಂದ್ರೆ, ಈಗ ನೋಡಿರಿ, ಡಾರ್ಮೆಕ್ಸ್ ಅಂತೂ ಹಾಕ್ತಿದ್ದೇವೆ ರೀ. ಅದರ ಒಂದು ಪ್ರಮಾಣ ನಮ್ಮ ಕಡ್ಡಿ ಮಳೆ ಕಡ್ಡಿ ಹಾರ್ಡು ಮೆತ್ತಗೆ ಎಲ್ಲ ನೋಡಿಕೊಂಡು ನಮಗೆ ಅನುಕೂಲ ಆಗುವಂಗೆ ನಾವು ಡಾರ್ಮೆಕ್ಸ್ ಪ್ರಮಾಣ ಹಾಕ್ಕೊತಿದ್ವಿ. ಅದ್ರಾಗ ಅಮಿನೋ ಆ್ಯಸಿಡ್ ಇದ್ದಂಗೆ ಅಮಿನೋ ಆ್ಯಸಿಡ್ ಬೇಸ್ ಮೇಲೆ ನಾವೇನದ ಸೈನೋ ಬೂಸ್ಟ್ ಹಾಕ್ತಿದ್ದೇವೆ ರೀ. ಬಣ್ಣ, ನಾವು ಬಣ್ಣ ಅಂತ ಕರಿತೇವಲ್ಲ ರೀ, ಬಣ್ಣ ಸೈನೋ ಬೂಸ್ಟ್ ಹಾಕ್ಕೊತಿದ್ದೀವಿ ರೀ. ಆಮೇಲೆ ಎಮ್ ಹಾಕ್ತಿದ್ದೀವಿ ರೀ. ಎಮ್ ಅಂದ್ರೆ ನಮ್ಮ ಕಡ್ಡೆಗಿರುವಂಥ ವೈರಸ್ಗಳಾಗಲಿ ಅಥವಾ ಗಿ ಕಡ್ಡಿ ಹೀಟ್ ಆಗಲಿ, ಆಮೇಲೆ ಕೆಲವೊಂದು ಕಡ್ಡಿಗಳು ಇನ್ನೂ ಮೆಚುರಿಟಿ ಆಗಿರಲ್ಲ ಅಂಥವು, ಆಮೇಲೆ ಗಿಡಕ್ಕೆ ಹೀಟಾಗಿ ನಮ್ಮದು ಯಾವುದೇ ವೈರಸ್ನಿಂದ ಮುಕ್ತ ಆಗಿ ಬರಲಿ ಅಂತಂದು ಎಮ್ ಹಾಕ್ಕೊತೀವಿ. ಇದ್ರ ಜೊತೆ ಸಲ್ಫರ್ ಏಯ್ಟಿ ಪರ್ಸೆಂಟ್ ಇದ್ದಂಥ ಸಲ್ಫರ್ ಹಾಕೋತಿದ್ದೀವಿ ರೀ. ಅದು ಸಲ್ಫರ್ ಅದನ್ನು ಹೀಟ್ ಮಾಡ್ತದೆ. ಆಮೇಲೆ ಇರುವಂಥ ಕೆಲವೊಂದು ರೋಗಗಳು ಏನೇ ಇರಲಿ, ಅಥವಾ ಈಗ ಕೆಲವೊಂದು ಕಡ್ಡಿಗಳಿಗೆ ಬುರಿ ಬಂದಿರ್ತಾವೆ, ನೋಡಿರ್ತೀರಲ್ಲ ನೀವು, ಕಡ್ಡಿಗೆ ಬುರಿ ಬಂದಿರ್ತಾವೆ, ಕಡ್ಡಿಗೆ ದವಣಿ ಬಂದಿರ್ತಾವೆ, ಇನ್ನು ಮತ್ತೆ ಏನೇನೋ ಆಗಿರ್ತಾವೆ, ಇದೆಲ್ಲ ಹಾಕ್ತಿದ್ದೀವಿ ರೀ. ಆಮೇಲೆ ಜಲ್ದಿ ಒಡೆದು ಬರಲಿ ತಂದು ನೈಟ್ರೋಜನ್ ಯುಕ್ತ ಗೊಬ್ಬರ ಹಾಕ್ತಿದ್ವಿ. ನೈಟ್ರೋಜನ್ ಯುಕ್ತ ಗೊಬ್ಬರ ಅಂದ್ರೆ ಬಾರ ಎಕ್ಸೆಟ್ ಹನ್ನೆರಡು ಅರವತ್ತೊಂದು ಜೀರೋ, ಮತ್ತು ಫಸ್ಟಿಗೆ ಹನ್ನೆರಡು ಪರ್ಸೆಂಟ್ ನೈಟ್ರೋಜನ್ ಇರ್ತದೆ, ಇದು ಹಾಕ್ತಿದ್ವಿ. ಇದು ಬೇಡಪ್ಪ ಅಂತಂದು ನಾವೇನು ಮಾಡ್ತೀವಿ ರೀ, ಹದಿಮೂರು ಜೀರೋ ನಲವತ್ತೈದು, ಹದಿಮೂರು ಫಸ್ಟ್ ಟೈಮ್ ಏನು ಹದಿಮೂರು ಇರ್ತದಲ್ಲ ರೀ ನೈಟ್ರೋಜನ್, ಇಂಥ ಗೊಬ್ಬರ ಹಾಕಿ ಒಡೆದು ಬರಲಿ, ಜಲ್ದಿ ಒಡೆದು ಬರಲಿ ಅಂತಂದು. ಅದರಿಂದ ಕೆಲವೊಂದು ಸಮಸ್ಯೆಗಳು ಏನಾಗ್ತಾವೆ ರೀ, ಇತ್ರೆಲ್ದಾಗೂ ಬಾರ ಎಕ್ಸೆಟ್ ಗೊಬ್ಬರ ಹಾಕ್ಕೊಂತಿರ್ತೀವಿ, ನೈಟ್ರೋಜನ್ ಹಾಕಿರ್ತೀವಿ ರೀ. ಆಮೇಲೆ ಡಾರ್ಮಿಕ್ಸ್ ಒಳಗೂ ನೈಟ್ರೋಜನ್ ಹಾಕ್ತೀವಿ. ಹೀಗಾಗಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಡಬ್ಬಲ್ ಆಗಿ ನಮಗೆ ರೋಗಕ್ಕೆ ಅವಕಾಶ ಮಾಡಿ ಕೊಡ್ತಿತ್ತು. ಇದರಿಂದ ಲಾಭ ನಷ್ಟ ಎಲ್ಲ ಥರ ಆಗ್ಯಾವ. ಆದ್ರೆ ಅದೆಲ್ಲ ಬಿಡಾಮ್ರಿ. ಈಗ ಸದ್ಯಕ್ಕೆ ನಾವು ಒಂದು ಇದು ಗ್ರೀನ್ ಕೇರ್ ಕಂಪ್ನಿಯವ್ರದ್ದು ರೆಡ್ ಕಾವ್ ಪೇಸ್ಟ್, ಇದು ಅಮಿನೋ ಬೇಸ್ ಮೇಲೆ ಇದ್ದಂಥ ರೆಡ್ ಕಾವ್ ಪೇಸ್ಟ್ ಇದು. ಇದು ಏನದ ನಮ್ಗೆ ಹೋದ ವರ್ಷ ರೈತರು ಹೇಳಿದಾರ್ರಿಪ್ಪ, ಮಹಾರಾಷ್ಟ್ರ ಸೈಡ್ ಇದ್ದಂಥ ರೈತರು ಹೇಳಿದ್ರು, ಇಲ್ರಿ ಇದು ಚಲೋ ಅದ ಗೇನ್ ಗ್ರೀನ್ ಕೇರ್ ಕಂಪ್ನಿಯವ್ರದ್ದು, ನೀವು ಹಚ್ಕೋರಿ, ಇದೇನು ಮ್ಯಾನೇಜ್ಮೆಂಟ್ ಭಾಳ ಏನಿಲ್ಲ ರೀ, ಭಾಳ ಸಮಸ್ಯೆ ಕಡಿಮೆ ಅದ ಇದ್ರದ್ದು, ಆಮೇಲೆ ಕೆಲವೊಂದಿಟ್ಟು ಲಾಭಗಳು ಭಾಳ ಅವ್ರಿ ಇದಕ್ಕೆ ನಮ್ಗೆ ಹಚ್ಕೊಳ್ಳೋದ್ರಿಂದ ಅಂತಂದರು. ಏನೇನು ಅದಾವ ಅಂತ ಕೇಳಿದೆವು ರೀ. ಅವರೆಲ್ಲ ಏನು ಹೇಳಿದಾರಿಪ್ಪ, ನಮ್ಗೆ ಉಡ್ದ್ಯಾಗ ಒಳಗೆ ಕಾಟ ಕಡಿಮೆ ಆಗ್ತದೆ, ಕಣ್ಣುಗಳೇನು ಇರ್ತಾವಲ್ಲ ರೀ, ಕಣ್ಣುಗಳನ್ನು ಸ್ವಲ್ಪ ಇದು ತಿನ್ನೋಂಗಿಲ್ಲ, ಇರ್ತದೆ ಪ್ಲಾಟ್ ಒಳಗೆ ಉಡ್ದೆ, ಆದ್ರೆ ಡ್ಯಾಮೇಜ್ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಆಮೇಲೆ ಒಂದು ಸ್ವಲ್ಪ ಟ್ರಿಪ್ಸ ಅಟ್ಯಾಕಿಂಗ್ ಕಡಿಮೆ, ಅಟ್ಯಾಕಿಂಗ್ ಪವರ್ ಕಡಿಮೆ ಇರ್ತದಂತ. ಅಟ್ಯಾಕ್ ಅಂದ್ರೆ ಏನು ರೀ, ಒಟ ಬರ್ಲಾರ್ದೆ ಹೋಗಲ್ಲ ಅಂತ ಹೇಳಂಗಿಲ್ಲ ರೀ, ಅಟ್ಯಾಕಿಂಗ್ ಪವರ್ ಕಡಿಮೆ ಇರ್ತದಂತ. ಆಮೇಲೆ ನಾವು ಚಾಟ್ನಿ ಹೊಡೆದ ಬಳಿಕ ಸಣ್ಣಾಗಿ ಚಿಗಿತ್ ಬರ್ತಾವೆ, ಕೆಲವೊಂದು ಜಿಟ್ಟೆಗಳಾಗಲಿ ಕೀಡೆಗಳಾಗಲಿ ತತ್ತಿ ಇಟ್ಟು ಹೋತಿರ್ತಾವಲ್ಲ ರೀ, ಅಂಥದನ್ನು ಬರೋಬಿಡಂಗಿಲ್ಲ. ಇದ್ರಾಗ ಏನದ ನೋಡ್ರಿ, ಕಾವು ಅದೊಂದು ಐತ್ರಿ. ಆಮೇಲೆ ಹಿಂಗೆ ಅದ ರೀ, ಆಮೇಲೆ ಕರ್ಪೂರ ಅದ, ಆಮೇಲೆ ಇದು ರೀ ಡಾಂಬರ್ ಗುಳಿಗೆ ಅದ. ಇವತ್ತರದಿಂದ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ ನಾ. ಅವ್ರು ಹೇಳೋ ರೈತರು ಹೇಳಿದ್ರಿ ಇದು. ಆಮೇಲೆ ಅವ್ರೇನದ ಇದು ಹಿಂಗೆ ಏನು ಮಾಡ್ತದ, ನಾವು ನಿಮ್ಗೆ ಕಾಯಿ ಟೈಮ್ದಾಗ ಕೆಲವೊಂದು ಇಟ್ಟು ಮಾಜಿ ರೈತರು ಅಂದ್ರೆ ಹಿಂದೆ ಅನುಭವಿ ರೈತರು ಅಂದ್ರೆ ಇಪ್ಪತ್ತು ಮೂವತ್ತು ವರ್ಷ ಬೆಳ್ಕೊಂತ ಬಂದವ್ರು ಏನು ಮಾಡ್ತಿದ್ರು, ಎಕರೆಗೆ ಒಂದೊಂದು ಕೆ ಜಿ ಹಿಂಗೆ ಡ್ರಿಪ್ನಾಗ ಬಿಟ್ಕೊತಿದ್ರು ಕರ್ಗಿಸಿ. ಇದು ಸ್ಟೆಂಬೋರ್ ಕವರ್ ಆಗಲಿ, ನಮ್ಮ ಗಿಡದಾಗಿರುವಂಥ ವೈರಸ್ ಕಂಟ್ರೋಲ್ ಆಗಲಿ ಅಂತಂದು. ಇದು ನಾವು ಏನ ಭಾಳಷ್ಟು ದಾಳಿಂಬ್ರಿಗೆ ಯೂಸ್ ಮಾಡ್ತಾರೆ. ದಾಳಿಂಬೆ ಬಡ್ಡಿಗೆ ನೋಡ್ರಿಲ್ರಿ, ಕೆಂಪು ರೆಡ್ ಇದ್ರ ಕಲರ್ ಇರ್ತದೆ, ಹುರ್ಮುಂಚ್ ಕಲರ್ ಇರ್ತದೆ. ಅದನ್ನು ನಾವೇನದ ಈಗ ಅದೇ ದ್ರಾಕ್ಷಿಗೆ ನಾವು ಕಡ್ಡಿಗೆ ಹಚ್ಚಿದೇವು ಅಂದ್ರೆ ನಮ್ಮ ಕಡ್ಡಿ ಒಳಗಿರುವಂಥ ಈಗ ನಾವು ಮೂರು ತಿಂಗಳು ಯಾವುದೇ ಔಷಧ ಹೊಡೆದಿರಲ್ಲ. ಆಮೇಲೆ ಸ್ಟೆಂಬೋರ್ ತತ್ತಿ ಇಟ್ಟು ಒಳಗೆ ಹುಳ ತಯಾರಾಗಿ ಕಡ್ಡಿ ತಿಂತಿರ್ತದೆ. ಈಗ ಏನೂ ಗೊತ್ತಿರಲ್ಲ ನಮ್ಗೆ, ಎಲ್ಲ ಗುಣಿ ಹೊರಗೆ ಬಂದು ಇನ್ನೇನದ ಫ್ಲವರಿಂಗ್ ಅಂತ ಆಗಿರ್ತದ, ಕಾಣ್ಸೋಕೆ ಸ್ಟಾರ್ಟ್ ಮಾಡಿಬಿಡ್ತದೆ. ಹಟ್ಟೊಟ್ಟಿಗೆ ಅದು ಬೆಳೆದ ಸೈಜ್ ಆಗ್ತದೆ, ಈಗ ಸಣ್ಣ ಇರ್ತದೆ. ಅದಕ್ಕೆ ಇದು ಹಚ್ಚೋದ್ರಿಂದ ಅದು ಸಮ್ ಪರ್ಸೆಂಟ್ ಕಂಟ್ರೋಲ್ ಆಗ್ತದೆ. ಆಮೇಲೆ ವೈರಸ್ ಇನ್ನೊಂದು ತಪ್ಪಲುಗಳು ಹಿಂಗೆ ಮುದುಡ್ದಂಗೆ ಬರೋದು, ಸ್ಲೋ ಆಗಿ ಒಡೆಯೋದು, ಹಿಂಗೆ ಕಡ್ಡಿ ಹಿಂದೆ ಮುಂದೆ ಒಡೆಯೋದು ಕಣ್ಣುಗಳು. ಆಮೇಲೆ ಇವು ಎಲ್ಲ ಏನು ಸಮಸ್ಯೆ. ಆಮೇಲೆ ನಾವು ಕೆನೋಪಿ ಸ್ಪೀಡ್ ಬರ್ತಿರ್ತದೆ, ಕೆನೋಪಿ ಸ್ಪೀಡ್ ಬರ್ಲಾರಂಗೆ ನೋ ಬರ್ಲಾರಂಗೆ ನೋಡ್ಕೊತಿರ್ತಾವೆ ಕೆಲವೊಂದು ವೈರಸ್ಗಳು, ಅಂಥದ್ರಿಂದ ಮುಕ್ತಿ ಕೊಡ್ತದೆ. ಆಮೇಲೆ ಇನ್ನೊಂದು ಏನಂದ್ರಿ ನಮಗೇನದ ಈ ಇವು ರೀ ಈಗ ಕೀಡೆಗಳು ತಯಾರಾಗ್ತಾವಲ್ಲ ರೀ ಗೊನೆ ಒಳಗೆ ತಪ್ಪಲ ಮೇಲೆ ಅವು ತತ್ತಿ ಇಟ್ಟು ಹೋಗ್ತಿರ್ತಾವಲ್ಲ, ಅಂಥದ್ರಿಂದ ಮುಕ್ತಿ ಸಿಗ್ತದೆ ನಮ್ಗೆ. ಅದು ಆಗಲ್ಲ ಅಂತೇಳಿ ಫಸ್ಟ್ವಾಗಿ ಹೇಳೋದು ಹೇಳಿದಾರೆ ಅವ್ರು ರೈತರು. ಓ ಆಮೇಲೆ ಇನ್ನೊಂದು ಏನಾಯ್ತು ಇದ್ರಾಗ ನಮಗಿದು ಒಂದು ನಲ್ವತ್ತೈವತ್ತು ದಿವ್ಸಿನ ತನಕ ನಮಗಿದು ಒಂದು ವರ್ಕ್ ಇರ್ತದೆ ಇದ್ರ. ಇದು ಇನ್ನೊಂದು ಏನು ಮಾಡ್ತದಂದ್ರೆ ರೀ, ಮಳೆ ಆಯ್ತಂದ್ರೆ ಮಳೆಯಾಗ ಈಗ ನೋಡಿರಿ ಇದೂ ಒಂದು ದೊಡ್ಡ ಸಮಸ್ಯೆ ನಮ್ಗೆ. ನಾವು ಹಚ್ಕೊಂತ ಹೋಗಿರ್ತೀವಪ್ಪ, ಲೇಬರ್ ಇರ್ತಾರೆ, ನಾವು ಎಲ್ಲ ಐದು ಎಕರೆ ಹತ್ತು ಎಕರೆ ಎಲ್ಲ ಪ್ಲಾಟ್ಗಳು ಇರ್ತಾವೆ, ಒಮ್ಮೆ ಚಟ್ನಿ ಮಾಡಕ್ಕೆ ನಿಂತಿರ್ತೀವಿ. ಏನಾಗ್ಬಿಡ್ತದೆ ರೀ, ಹಚ್ಕೊಂತ ಹೋಗಿರ್ತೀವಿ, ಮಳೆ ಬಂದುಬಿಡ್ತದೆ ಒಮ್ಮೆ ಒಮ್ಮೆ ಮಳೆ ಬಂದುಬಿಡ್ತದೆ ರೀ. ಅಂಥ ಟೈಮ್ದಾಗೆ ಹೊಳ್ಳಿ ಮತ್ತೆ ಎರಡು ಕಲ್ಲು ಹಿಂದೋರಿ, ಹತ್ತು ಗಿಡ ಹಿಂದೋರಿ, ಅರ್ಧ ತಾಸು ಆಗಿತ್ತಂದ್ರೆ ಆ ಕಡೆ ಬಿಡಿರಿ, ಅದು ಬಿಸಿಲಿತ್ತೇನು ಅದು ಒಣಗಿರ್ತದ ಬಿಡಿರಿ, ಎರಡು ಕಲ್ಲು ಮೂರು ಕಲ್ಲು ಹಚ್ಕೋರಿ, ಇಲ್ಲ ಒಟ್ಟುನೇ ಹಚ್ಕೋರಿ, ಹೀಗೆಲ್ಲ ರಿಪೀಟ್ ರಿಪೀಟ್ ಮಾಡ್ತಿರ್ತೀವಿ. ಇದು ಮಳೆ ಜಸ್ಟ್ ನಾವು ಹಚ್ಚಿ ನಿಂದ್ರದ್ರಾಗ ಮಳೆ ಬಂದರೂ ತೊಳೆದು ಹೋಗಂಗಿಲ್ಲ. ನೀವು ಇದು ತೊಳೆದು ಹೋಗ್ಯದ ಅಂತೇಳಿ ನೀವು ಹಚ್ಚೋದು ಮುಂದೆ ಮತ್ತೆ ರಿಟರ್ನ್ ಹಚ್ಚಲು ಕೊಟ್ಟಾಗ ಹೋಗಬೇಡ್ರಿ. ಇದು ಅದರದಿಂದ ಇದು ಅದ, ಇದನ್ನು ಒಟ್ಟು ತೊಳೆದು ಹೋಗಂಗಿಲ್ಲ. ಆಮೇಲೆ ಇನ್ನೊಂದು ಏನಾದಪ್ಪ ಅಂತಂದ್ರೆ ರೀ, ಇದು ಒಮ್ಮೆ ಗಿಡಕ್ಕೆ ಹತ್ಕೋತಂದ್ರೆ ಬಕ್ಕುಳು ದಿವ್ಸ ತನಕ ಇರ್ತದೆ ಇದು. ಇದ್ರ ವಾಸನೆಗಾಗಿ ಕೆಲವೊಂದು ರೋಗಗಳು ಕಡಿಮೆ, ಇದು ಕೀಟ ಬಾಧೆ ಕಡಿಮೆ. ಕೀಟಗಳಂದ್ರೆ ಇವು ಕೆಲವೊಂದು ಸ್ಟೆಂಬೋರ ಅವು ಇವು ಹೇಳ್ದೆ ಅಲ್ರಿ, ಅಂಥದ್ರಿಂದ ಇದು ಇರ್ತದೆ. ಇದ್ರ ಹಾಕೊಳ್ಳೋ ಪ್ರಮಾಣ ಇದ್ರದ್ದೇನು ಭಾಳ ಇದು ಇಲ್ಲರಿ. ಇದು ನಮ್ಮ ಕರ್ನಾಟಕ ಒಳಗೆ ಭಾಳ ಅಂಗಡಿ ಕೇಳಿದೆವ್ರಿ, ನಮ್ಮ ಸುತ್ತಮುತ್ತ ಅಂಗಡಿಗಳ್ದಾಗೆಲ್ಲ ಕೇಳಿದೇವ್ರಿ, ಹಿಂಗೆ ರೀ red cow paste Green Care ಕಂಪ್ನಿಯವ್ರದ್ದು ಅದ, ಹೋದ ಮೊನ್ನೆ ಹೋದ ವರ್ಷ ಮಹಾರಾಷ್ಟ್ರದಾಗ ಹಚ್ಕೊಂಡಾರ, ಆ ರೈತರು ಹೇಳಾಕತ್ತಾರೆ ಕೊಡ್ರಿ ಇದು ಸಿಗ್ತದೇನಂತಂದು ಎಲ್ಲ ಕೇಳಿದೇವ್ರಿ. ಬಿಜಾಪುರ, ಇಂಡಿ, ಚಡಚಣ ಈ ಕಡೆ ಎಲ್ಲ ಕೇಳ್ಕೊಂಡೇವ್ರಿ, ನಮಗೇನು ಸಿಗಲಿಲ್ಲ. ಇದು ಸಿಗ್ಲಾರ ಬಟ್ಟೆಗೆ ಏನು ಮಾಡಿದೇವ್ರಿ, ಅನಿಲ್ ಅನ್ನೋರಿಗೆ ಏನದ ಹಿಂಗೆ ರೀ ನಿಮ್ಮ ಏರಿಯಾಗ ಸಿಗ್ತದೇನೋ ಅಂತ ನಾನು ಆಯ್ತು ಅವ್ರು ನಾ ತರಿಸ್ಕೊಡ್ತೀನಿ ಅಂತಂದು ಅವ್ರು ತರಿಸ್ಕೊಟ್ರೆ. ಇದು ಏನು ಭಾಳ ರೇಟ್ ಇಲ್ಲ ರೀ, ಇದು ಒಂದು ಮುನ್ನೂರೈವತ್ತು ಹಿಡ್ಕೊಂಡು ಮುನ್ನೂರ ಎಪ್ಪತ್ತು ಎಂಬತ್ತು ಅಂದ್ರೆ ಅವ್ರೇನು ಇದ್ರ ಮೇಲೆ ಹೋಗಿರ್ತದೆ, ಡಿಪೆಂಡ್ ಆಗಿರ್ತದೆ. ಸ್ವಲ್ಪ ಹತ್ತು ಇಪ್ಪತ್ತು ಹೆಚ್ಚು ಕಡಿಮೆ ಇರ್ಬೋದು ರೇಟ್, ಇಲ್ಲ ಅಂತ ಹೇಳಂಗಿಲ್ಲ ರೀ ನಾ. ಅವರು ಏನದ ತರಿಸಿ ಕೊಟ್ಟಾರ, ನಾವು ಈ ಸರಿ ಇದನ್ನೇ ಹಚ್ಬೇಕಂತ ಡಿಸೈಡ್ ಮಾಡೀವಿ ರೀ. ಇದು ಏನದ ಇನ್ನೊಂದು ಇದ್ರ ಪ್ರಮಾಣ ಒಂದು ಏನು ಭಾಳ ಸಿಂಪಲ್ ಐತ್ರಿ, ಇದ್ರದ್ದೇನಿಲ್ಲ. ಈಗ ನಾವು ಏನದ ಕಡ್ಡಿಗಳು ನಮ್ಮ ಮೆತ್ತಗಿದ್ವುಪ್ಪ, ಆಮೇಲೆ ದಿನ ನೂರ ಐವತ್ತು ದಿನಕ್ಕಿಂತಲೂ ಜಾಸ್ತಿ ಆಗಿವಂದ್ರೆ ನಮ್ಮ ಗಿಡಕ್ಕೆ ರೀ, ಅಂದ್ರೆ ಏಪ್ರಿಲ್ ಚಟ್ನಿ ಹಿಡ್ಕೊಂಡು ಇಲ್ಲಿ ತನಕ ನೂರ ಐವತ್ತು ದಿನ ರೀ ಆಗಿತ್ತಂದ್ರೆ ಅಂಥವ್ರು ಏನದ, ಆಮೇಲೆ ಕಡ್ಡಿ ಸಣ್ಣ ಮೆತ್ತಗಿದ್ವು ಅಂದ್ರೆ ಅಂಥವ್ರು ಹದಿನೇಳು ಲೀಟ್ರ್ ನೀರು, ಆಮೇಲೆ ಇದು ಐದು ಕೆ ಜಿದು ಒಂದು ಬಕೆಟ್ ಹಾಕ್ಕೊಳ್ಳೋದು ರೀ. ಹಾಕ್ಕೊಂಡು ಏನು ಮಾಡೋದು ರೀ, ಮೊದಲು ಕಲಸೋದು, ಕಲಿಸಿ ಒಂದು ಎರಡು ನಿಮಿಷ ನಿಂದ್ರದು ರೀ, ಎಲ್ಲ ನೀರು ಒಳಗೆ ಸ್ಪ್ರೆಡ್ ಆಗ್ತದೆ. ಆಮೇಲೆ ಮೊದಲು ಡಾರ್ಮಿಕ್ಸ್ ಹಾಕಿ ಹಿಂದಾಗಡೆ ಇದು ಹಾಕೋದಿರಂಗಿಲ್ಲ, ಇದು ಮೊದಲು ಹಾಕ್ಕೊಂಡು ಕಲಿಸಿ ಎರಡು ನಿಮಿಷ ನಿಂದ್ರದು. ಇದಾದ ನಂತರ ಡಾರ್ಮಿಕ್ಸ್ ಹಾಕೊಳ್ಳೋದು ರೀ. ಡಾರ್ಮಿಕ್ಸ್ ಒಂದು ಲೀಟ್ರ್ ಪೂರ ಹಾಕೋದು ರೀ, ಎಷ್ಟು ರೀ ಹದಿನೇಳು ಲೀಟ್ರ್ ನೀರಿಗೆ ಹಾಕೊಂಡು ಏನು ಮಾಡೋದು ರೀ, ಕಲಿಸಿ ಒಂದು ನಿಮಿಷ ನಿಂದ್ರದು, ನಿಂತು ಆ ನಂತರ ಕೊಟ್ಬಿಡೋದು ರೀ ಹಚ್ಚಲಿಕ್ಕೆ. ಇದ್ರದಿಂದ ಯಾವುದೇ ಹಚ್ಚೋರಿಗೆ ನಾವು ಕೆಲವೊಬ್ಬರು ನನಗೆ ಆಗಿ ಬರಂಗಿಲ್ಲ ರೀ, ನನ್ನ ಕೈ ಬಾಯ್ತವ, ಗುಳ್ಳಿ ಬರ್ತಾವ, ನಮ್ಗೆ ಬಿಸಿಲಿಗೆ ಹೀಟ್ ಆಗ್ತದೆ, ಹೀಗೆಲ್ಲ ಸೈಡ್ ಎಫೆಕ್ಟ್ ಇರ್ತದೆ. ಆದ್ರೆ ಇದು ಸೈಡ್ ಎಫೆಕ್ಟ್ ಇಲ್ಲ ರೀ, ಆರ್ಗ್ಯಾನಿಕ್ ಬೇಸ್ಡ್ ಇರೋದ್ರಿಂದ ಸೈಡ್ ಎಫೆಕ್ಟ್ ಏನೇ ಆಗಂಗಿಲ್ಲ ರೀ. ಇದು ಸುಮ್ಮ ಖಾಲಿ ಕೈಲಿ ಹಚ್ಚಿದ್ರು ಯಾವುದೇ ತೊಂದರೆ ಇಲ್ಲ ಇದು. ಹಾಗಾಗಿ ಇದಕ್ಕೆ ನಮ್ಮದಟ್ಟೇ ನೋಡ್ಕೊಂಡ್ರಲ್ಲ, ನಮ್ಗೆ ಅಲ್ಲಿ ಬರುವಂಥ ಲೇಬರ್ದನ್ನು ನಾವು ನೋಡ್ಕೋಬೇಕಾಗ್ತದೆ. ಯಾಕಂತಂದ್ರೆ ಅವ್ರು ಒಮ್ಮೆ ಕೈ ಹಾಳಾಗಿ ಹೋಗ್ಬಿಟ್ಟು ಅಂದರೆ ರೇಟ್ ಪ್ರಾಬ್ಲಮ್ಸ್ ಭಾಳ ಸಾ ಆತಿರ್ತವೆ ರೀ. ಹಾಗಾಗಿ ಏನದ ನಾವು ಅವ್ರಿಗೆ ಯಾವುದೇ ರೀತಿಯಂಥ ಪ್ರಾಬ್ಲಮ್ ಇಲ್ಲ ರೀ. ಇದು ಇನ್ನೊಂದು ಪ್ರಮಾಣ ರೀ. ಈಗ ನಮ್ಮ ಕಡ್ಡಿ ಬಟ್ಟುಗಳು ದಮ್ಮದ, ಕೆಲವೊಬ್ರು ಏನು ಮಾಡ್ತಾರೆ ರೀ, ಲಿಮಿಟ್ ಲಿಮಿಟ್ ಕಡ್ಡಿ ಕೈಕೊಂಡಿರ್ತಾರೆ. ಜಾಸ್ತಿ ಕಡ್ಡಿ ತೊಗೊಂಡು ಏನು ಮಾಡೋದು, ಆ ಸೈಡ್ ಒಂದು ಹತ್ತು ಹದಿನೈದು, ಈ ಸೈಡ್ ಒಂದು ಹತ್ತೈದು, ಒಂದು ಮೂವತ್ತು ಮೂವತ್ತೈದು ಕಡ್ಡಿ ಆದ್ರೆ ಸಾಕು ಅಂತಿರ್ತಾರಲ್ಲ, ಅಂಥವ್ರ ಕಡ್ಡಿ ಹಿಂಗೆ ಸೈ ನಮ್ಮ ಬಟ್ಟುಗಳು ಹೆಂಗೆ ಇರ್ತಾವಲ್ಲ ರೀ, ಈ ರೀತಿ ಸೈಜ್ ಆಗಿರ್ತಾವೆ ಅವರು. ಆ ಸೈಜ್ ಆಗಿರೋದ್ರಿಂದ ಅವರು ಜಲ್ದಿ ಒಡಂಗಿಲ್ಲ. ಅಂಥವ್ರು ಏನು ಮಾಡ್ತಾರೆ ರೀ, ಡಾರ್ಮಿಕ್ಸ್ ಪ್ರಮಾಣ ಅರವತ್ತು ಎಮ್ ಎಲ್ ಎ, ಅರವತ್ತೈದು ಎಮ್ ಎಲ್ ಎ ಹಿಂಗೆ ಹಾಕೋತಿರ್ತಾರೆ. ಅಂಥವ್ರು ಏನು ಮಾಡೋದು ಗೊತ್ತದೇನು ರೀ, ಈಗ ನಾವು ಹದಿನಾರು ಲೀಟ್ರ್ ನೀರು ತೊಗೊಳೋದು, ಹದಿನಾರು ಲೀಟ್ರ್ ನೀರಿಗೆ ಒಂದು ಕ್ಯಾನ್ ಹಾಕ್ಕೊಳ್ಳೋದು. ಇದು ಐದು ಲೀಟ್ರ್ ಒಂದು can hockey bucket ಹಾಕ್ಕೊಂಡು ಕಲಸ್ಕೊಂಡು ಆನಂತರ ಏನು ಮಾಡ್ಕೊಳ್ಳೋದು, ನಾವು ಒಂದು ಲೀಟ್ರ್ ಸೈನೋ ಇದು ಹಾಕ್ಕೊಳ್ಳೋದು ರೀ ಡಾರ್ಮಿಕ್ಸ್. ಡಾರ್ಮಿಕ್ಸ್ ಹಾಕ್ಕೊಂಡೇವಂದ್ರೆ ಅದು ಐವತ್ತೈದು ಪರ್ಸೆಂಟ್ಗಿಂತ ಸ್ವಲ್ಪ ಜಾಸ್ತಿ ಆಗ್ತದೆ. ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡ್ಬಿಟ್ಟು ಇದು ಹಚ್ಕೊಂಡು ಬಿಟ್ಟೇವಂದ್ರೆ ಏನಾಗಿಬಿಡ್ತದೆ ರೀ, ನಮ್ಮ ಅವರು ಕಡ್ಡಿನೂ ಎಲ್ಲ ಕಣ್ಣುಗಳು ಹೊಡಿತಾವ. ಆಮೇಲೆ ಒಂದು ಲೆವೆಲ್ ಹೊಡಿತಾವೆ ರೀ, ಎಲ್ಲ ಒಮ್ಮೆ ಪಡ ಹೊಡಿಲಿಕ್ಕೆ ಚಾಲು ಮಾಡ್ತದೆ. ನಾಲ್ಕು ಕಣ್ಣು ಹೊಡೀತು, ಇವತ್ತು ನಾಲ್ಕು ಕಣ್ಣು, ಮುಂಜಾನೆ ನಾಲ್ಕು ಕಣ್ಣು, ಸಂಜೆ ಮುಂದೆ ನಾಲ್ಕು ಕಣ್ಣು, ಈ ರೀತಿ ಹೊಡ್ಯಂಗಿಲ್ಲ ಇದು. ಒಮ್ಮೆ ಒಡೆಸ್ತದೆ. ಆಮೇಲೆ ಸೈಡ್ ಎಫೆಕ್ಟ್ ಇಲ್ಲ. ಇಟ್ಟತನ ಏನು ಹೇಳ್ದಲ್ಲ ರೀ, ಇಂಥವೆಲ್ಲ ನಮಗೆ ಬೆನಿಫಿಟ್ಸ್ ಇರೋದ್ರಿಂದ ಆಮೇಲೆ ಆ ರೈತರು ಮಾಡ್ಕೊಂಡಿದ್ದು ನೋಡಿ ಸ್ವತಃ ನಾನು ನೋಡ್ಕೊಂಡೀನಿ ರೀ. ಇದ್ರ ಬಗ್ಗೆ ನಾವು ಒಂದು ವರ್ಷ ಹಿಡ್ಕೊಂಡು ಈ ವರ್ಷ ಹಿಡ್ಕೊಂಡು ಅವ್ರು ಹೇಳ್ದಾನ ಹಿಡಿದು ಅವ್ರ ಪ್ಲಾಟಿಗೆ ವಿಸಿಟ್ ಮಾಡ್ಕೊತ ಹೋಗೀನಿ ರೀ. ಆದ್ರೆ ಇನ್ನೊಂದು ಕೆನೋಪಿ ಹಿಂಗೆ ನಿಂದಿರ್ತದಲ್ಲ ರೀ, ಆ ನಿಂದಿರ್ಲಾರಂಗೂ ನೋಡ್ಕೊತದ ಇದು. ಈ ರೀತಿ ನಾನು ಮಾಡ್ಕೋಬೇಕಂತೇಳಿ ಆಲ್ರೆಡಿ ನಾ ತರಿಸ್ಕೊಂಡೀನಿ ರೀ. ಆಮೇಲೆ ಇದು ಈ ರೀತಿ ಹಚ್ಕೋಬೇಕಂತೇಳಿ ಪ್ಲ್ಯಾನ್ ಹಾಕ್ಕೊಂಡು ಡಾರ್ಮಿಕ್ಸ್ ಒಂದು ಇದೊಂದು ತರಿಸ್ಕೊಂಡೀನಿ. ಈ ರೀತಿ ಪ್ಲ್ಯಾನ್ ಹಾಕ್ಕೊಂಡು ಮಾಡ್ಲಿಕ್ಕೆ ನಾ.